ನಮಸ್ಕಾರ ಎಲ್ಲರಿಗೂ. ನಾಳೆ ನವರಾತ್ರಿ ಮೂರನೇ ದಿವಸ ಚಂದ್ರಘಂಟಾಮ್ನವರಿಗೆ ಹಾಲಿನಲ್ಲಿ ಮಾಡಿರುವಂಥ ಯಾವುದಾದ್ರೂ ಒಂದು ನೈವೇದ್ಯನ ಮಾಡ್ತಾರೆ. ಎಲ್ಲರಿಗೂ ಪಟ್ಟಂತ ನೆನಪಾಗೋದು shavigepayasa ಅಥವಾ ಸಬ್ಬಕ್ಕಿ ಪಾಯಸ ರೀ. ಈಗ ನಾನು ಇವತ್ತು ನಿಮ್ಮ ಜೊತೆ ಶಾವ್ಗೆ ಪಾಯಸನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡತ್ತೇನೆ ರೀ. ಜಸ್ಟ್ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಕಡಾಯಿ ಒಳಗೆ ತುಪ್ಪ ಹಾಕಿಬಿಟ್ಟು ಒಂದು 7ರಿಂದ 8 ಗೋಡಂಬಿನ ಫ್ರೈ ಮಾಡ್ಕೊಳತ್ತೇನೆ ರೀ. ಈಗ ನೋಡಿರಿ, ಗೋಡಂಬಿ ಸ್ವಲ್ಪ ಫ್ರೈ ಆದ ತಕ್ಷಣ ಇದಕ್ಕೆ ನಾನು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಬಾದಾಮಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಸೇರಿಸ್ಕೊಳತ್ತೇನೆ ರೀ. ನೀವು ಬರೀ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿನೂ ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ, ಇದು ಸ್ವಲ್ಪ ಫ್ರೈ ಆದ ತಕ್ಷಣ ಇದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ದ್ರಾಕ್ಷಿ ಹಾಕಿಬಿಟ್ಟು ಫ್ರೈ ಮಾಡ್ಕೊಳತ್ತೇನೆ ರೀ. ಹಾಲಿನಲ್ಲಿ ಮಾಡೋದಂದ ತಕ್ಷಣ ಪಟ್ ಅಂತ ಎಲ್ಲರಿಗೂ ಶಾವ್ಗೆ ಪಾಯಸನ ನೆನಪು ಬರ್ತೈತೆ ರೀ. ಅದು ಬಿಟ್ಟರೆ ನೀವು ಅಕ್ಕಿ ಪಾಯಸ ಮಾಡ್ಕೊಳ್ಬೋದು, ಸಬ್ಬಕ್ಕಿ ಪಾಯಸ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ಬರೀ ಹಾಲನ್ನು ನೈವೇದ್ಯನ ತೋರಿಸ್ಬೋದು ರೀ. ಈಗ ನೋಡಿರಿ, ಫ್ರೈ ಮಾಡಿರೋಂಥ ಎಲ್ಲನೂ ನಾನು ಡ್ರೈ ಫ್ರೂಟ್ಸ್ನ ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಂಡೀನಿ. ಇದು ತುಪ್ಪದೊಳಗನ ಶಾವ್ಗಿನ ಸ್ವಲ್ಪ ಫ್ರೈ ಮಾಡ್ಕೊಳತ್ತೇನೆ ರೀ. ನಾನಿಲ್ಲಿ ಆಲ್ರೆಡಿ ಹುರಿದಿರುವಂಥ ಶಾವ್ಗೆ ತೊಗೊಂಡೇನಿ ರೀ. ಜಸ್ಟ್ ಈ ತುಪ್ಪದೊಳಗೆ ಜಸ್ಟ್ ಹಿಂಗೆ ಈ ರೀತಿ ಫ್ರೈ ಮಾಡಿದರೆ ಇನ್ನೂ ಮಸ್ತಾಗಿ ಬರ್ತೈತೆ ರೀ. ಈಗ ಇದು ಫ್ರೈ ಆದ ತಕ್ಷಣ ನಾನು ಇಮಿಡಿಯೇಟಾಗಿ ಇದಕ್ಕೆ ಒಂದು 2 ಗ್ಲಾಸ್ ಆಗುವಷ್ಟು ಹಾಲನ್ನ ಸೇರಿಸ್ಕೊಳತ್ತೇನೆ ರೀ. ಹಾಲಿನಲ್ಲಿ ಮಾಡಿರುವಂಥ ನೈವೇದ್ಯ ಅಂದ ತಕ್ಷಣ ಹಾಲನ್ನು ಸೇರಿಸ್ಬೇಕಾಗ್ತೈತೆ ರೀ, ನೀರು ಹಾಕಿ ಮಾಡಬೇಡ್ರಿ. ಈಗ ನೋಡಿ, ಇದು ಹಾಲು ಹಾಕಿದ ಮೇಲೆ ಇದನ್ನು ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕುದಿ ಬರಾಕ ಬಿಡಬೇಕಾಗ್ತೈತೆ ರೀ. ಇಲ್ಲಿ ನಾನು ತೊಗೊಂಡಿರೋವಂಥದ್ದು ಸಣ್ಣ ಶಾವ್ಗೆ ಅದಾವೆ ರೀ. ಭಾಳ ಅಂದ್ರೆ ಭಾಳ ಫಾಸ್ಟಾಗಿ ಆಗ್ತೈತಿ. 10 ನಿಮಿಷದೊಳಗಂದ್ರೆ ಈ shavigepayasa ರೆಡಿ ಆಗ್ತೈತೆ ರೀ. ಈಗ ನೋಡಿರಿ, ಪೂರ್ತಿಯಾಗಿ ಕುದಿ ಬಂದೈತಿ. ಗ್ಯಾಸ್ನ ಲೋ ಫ್ಲೇಮ್ ಒಳಗಿಟ್ಟು ಇದನ್ನ ಕುದಿಸ್ಕೊಳ್ಬೇಕಾಗ್ತೈತೆ ರೀ. ಇದು ಒಂದು 5 ನಿಮಿಷ ಕುದ್ರೆ ಸಾಕ್ರಿ. ಈಗ ನೋಡಿರಿ, ಇದಕ್ಕೆ ನಾನು ಹಾಲಲ್ಲಿ ನೆನೆಸಿರುವಂಥ ಕೇಸರಿ ಹಾಕ್ಕೊಳತ್ತೀನಿ. ಕೇಸರಿ ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಚಲೋ ಬರ್ತೈತಿ ಅಂತ ಅಷ್ಟೇ ರೀ. ನೀವು ಕೇಸರಿ ಇಲ್ಲ ಅಂದ್ರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು ರೀ. ಈಗ ನೋಡಿರಿ, ಇದನ್ನು ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಟೇನಿ. ಇದಕ್ಕೀಗ ನಾನು ಸಕ್ಕರೆನ ಸೇರಿಸ್ಕೊಳತ್ತೀನಿ. ನಿಮ್ಗೆ ಸ್ವೀಟ್ ಎಷ್ಟು ಬೇಕು ಅಂಥೇಳಿ ನೋಡಿಕೊಂಡು ಸಕ್ಕರೆನ ಸೇರಿಸ್ಕೊಡ್ರಿ. ಸ್ವೀಟ್ ಇಷ್ಟಪಡೋರು ಒಂದು ಅರ್ಧ ಬಟ್ಲನ ಹಾಕ್ಕೊಡ್ರಿ. ಈ ರೀತಿಯಾಗಿ ಭಾಳ ಕಡಿಮೆ ತಿಂತೀನಿ ಅನ್ನೋರು 1 ಅಥವಾ 2 ಸ್ಪೂನ ಕಡಿಮೆನ ಹಾಕ್ಕೊಡ್ರಿ. ಈಗ ಸಕ್ಕರೆ ಹಾಕಿದ ಮೇಲೆ ಇದನ್ನು ಮಿಕ್ಸ್ ಮಾಡಿಕೊಡ್ರಿ ಚಲೋ ತಂಗ. ಸಕ್ಕರೆ ಹಾಕಿದ ಮೇಲೆ ಇಮ್ಮಿಡಿಯೇಟಾಗಿ ಸಕ್ಕರೆ ಕರಗಿದ ಮೇಲೆ ಇನ್ನೂ ಸ್ವಲ್ಪ ತೆಳು ಆಗ್ತೈತೆ ರೀ. ನಿಮ್ಗೆ ತೆಳು shavigepayasa ಇಷ್ಟ ಆಯ್ತಂದ್ರೆ ಗ್ಯಾಸ್ನ ಆಫ್ ಮಾಡ್ಕೊಳ್ಬೋದು ರೀ. ಡ್ರೈ ಫ್ರೂಟ್ಸ್ನ ಮತ್ತು ಏಲಕ್ಕಿ ಪೌಡ್ರನ್ನ ಮಿಕ್ಸ್ ಮಾಡಿಬಿಟ್ಟು. ಕೆಲವೊಬ್ಬರಿಗೆ ಸ್ವಲ್ಪ ಕ್ರೀಮಿ ಕ್ರೀಮಿ ಆಗಿದ್ರಣ ಇಷ್ಟ ಆಗ್ತೈತಿ. ಅದಕ್ಕೆ ನಾನಿಲ್ಲೇ ಜಸ್ಟ್ ಇನ್ನೂ ಒಂದು 2 ನಿಮಿಷ ಕುದಿಸ್ಕೊಳ್ತೀನಿ ರೀ ಸಕ್ಕರೆ ಎಲ್ಲ ಕರಗಿದ ಮೇಲೆ. ಯಾಕಂದ್ರೆ ನೀರು ನೀರು ಅನ್ಸಿದ್ರೆ ಅಷ್ಟು ಚಲೋ ಅನ್ಸಂಗಿಲ್ಲ ಅಂಥೇಳಿ. ಈಗ ಇದಕ್ಕೆ ಫ್ರೈ ಮಾಡಿರುವಂಥ ಡ್ರೈ ಫ್ರೂಟ್ಸ್ನ ಸೇರಿಸ್ಕೊಳತ್ತೇನೆ ರೀ.
ಈಗ ನೋಡ್ರಿ, ಇದು ಕುದಿ ಬರ್ಬೇಕ್ರಿ. ಕುದಿ ಬಂದಮೇಲೆ ಜಸ್ಟ್ ಆಮೇಲೆ ತಿಕ್ ಹಾಕ್ಕೊತ ಹೋಗ್ತೈತಿ. ಈಗ ನೋಡ್ತಿರ್ಬೋದು ರೀ, ಹಾಲೆಲ್ಲ ಸ್ವಲ್ಪ ಅಟ್ಸೈತಿ. ಈಗ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಳತ್ತೇನೆ ರೀ. ನಿಮ್ಗೆ ಈ ರೀತಿ ಇಷ್ಟ ಆಯ್ತಂದ್ರೆ ಇದ್ದ ರೀತಿನ ಮಾಡ್ಕೊಡ್ರಿ, ಇದು ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಈಗ ನೋಡಿರಿ, ನಾನು ಏಲಕ್ಕಿ ಪೌಡ್ರ್ ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡತ್ತೀನಿ. ನೀವು ಸಹಿತ ಚಂದ್ರಘಂಟ ಅಮ್ಮನವ್ರಿಗೆ ಮೂರನೇ ದಿನ ಈ ಹಾಲಲ್ಲಿ ಮಾಡಿರುವಂಥ ಶಾವ್ಗೆ ಪಾಯಸನ ನೈವೇದ್ಯ ಮಾಡಿರಿ, ಭಾಳ ಅಂದ್ರೆ ಭಾಳ ಶ್ರೇಷ್ಠ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿರಿ. ಹಂಗೆ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಲ್ದ ನೋಡತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ವಿಡಿಯೋ ಹಾಕಿದ ತಕ್ಷಣ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಷನ್ ಬರ್ತೈತೆ ರೀ. ವಿಡಿಯೋನ ಸರ್ಚ್ ಮಾಡೋ ಅವಶ್ಯಕತೆ ಇರಂಗಿಲ್ಲ ರೀ. ಹಂಗೆ ಪೂರ್ತಿ ಹಬ್ಬದ ಅಡುಗೆಗಳು ಬರ್ತಿರ್ತಾವೆ ರೀ, ನೀವು ಆರಾಮ್ಸೆ ವಿಡಿಯೋಗಳನ್ನ ನೋಡ್ಕೊಳ್ಬೋದು ರೀ. ಮತ್ತು ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ thank you so much for watching.